Asharvi Vlog in Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಬದನೆ ಗಿಡ ಅವತ್ತೆಲ್ಲ ತೋರಿಸ್ತಾ ಇದ್ದೆ, ಈಗ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ತುಂಬ ಬದನೆ ಸಿಕ್ಕಿ ಆಗಿದೆ ನಮಗೆ. ನೋಡಿ ಎಷ್ಟು ದೊಡ್ಡದಾಗಿದೆ, ಎಲ್ಲ ಬಗ್ಗಿ ಇದಾಗ್ತಾ ಉಂಟು, ಬೀಳ್ತಾ ಉಂಟು, ಭಾರ ಆಗಿ ಬದನೆ ಎಲ್ಲ ಆಗಿ ತುಂಬ ನಾವು ಕೊಟ್ಟಿದ್ದೇವೆ ಕೆಲವರಿಗೆಲ್ಲ. ನೋಡಿ ಹೂವೆಲ್ಲ ಈಗ ಸಹ ಬರ್ತಾ ಉಂಟು, ಎಷ್ಟು ದೊಡ್ಡದಾಗಿದೆ ನೋಡಿ ಬದನೆ. ನೋಡಿ ಈ ಥರ ಅಲ್ಲಲ್ಲಿ ಅಲ್ಲಲ್ಲಿ ಉಂಟು. ಈಗ ತುಂಬ ದೊಡ್ಡಾಗಲಿಕ್ಕೆ ಬಿಡುವ ಹಾಗೆ ಸಹ ಇಲ್ಲ, ಬಗ್ಗಿ ಅದು ಅಂದರೆ ಭಾರಕ್ಕೆ ಕಟ್ಟಾಗ್ತದೆ. ಆದಷ್ಟು ಕಟ್ಟಿದ್ದೇವೆ. ಇಲ್ಲಿ ನೋಡಿ ನಾನೀಗ ನೀರು ಬಿಡುವಾಗ ಇದಕ್ಕೊಂದು ಊತ ಕೊಟ್ಟದ್ದು, ಇಲ್ಲಾಂದರೆ ಅದು ಬೀಳ್ತದೆ. ಇದರಲ್ಲೆಲ್ಲ ಉಂಟು ನೋಡಿ. ಸುಮಾರು ಕೊಯ್ದು ನನಗೆ ನಿನ್ನೆ ಕೂಡ ಅದರದ್ದೇ ಸಾಂಬಾರು. ನೋಡಿ ಇಲ್ಲೆಲ್ಲ ಆಗಿದೆ, ತುಂಬ ಆಗಿದೆ. ಈಗ ನಾನು ತೋರಿಸಲಿಲ್ಲ ಆಯಿತು, ಅವತ್ತೊಂದು ಸ್ವಲ್ಪ ತೋರಿಸಿದ್ದು ನೋಡಿ, ಇಲ್ಲೆಲ್ಲ ಉಂಟು. ಈಗ ಕೊಯ್ದರೆ ಸಹ ಒಂದು ಸಣ್ಣ ಈ ಸೈಜಿದು ಒಂದು ಹತ್ತೆಲ್ಲ ಉಂಟು ಎಲ್ಲ ಗಿಡದಲ್ಲಿ ಆಗುವಾಗ. ನೋಡಿ ಗಿಡ ಎಲ್ಲ ಈ ಗಿಡಗಳಲ್ಲಿ ಈಗ ಬಿಡ್ತಾ ಉಂಟಷ್ಟೇ, ಅಂದರೆ ಇದು ಮತ್ತೆ ಒಳ್ಳೆದಾದ್ದು ಸ್ವಲ್ಪ. ನೋಡಿ ಇದು ಅದಕ್ಕೆ ವೆಯ್ಟ್ ಆಗುವಾಗ ಕಟ್ಟಾಗ್ತದೆ, ಅದಕ್ಕೆ ಒಂದು ಹೀಗೆಲ್ಲ ಕಟ್ಟಬೇಕಾಗ್ತದೆ. ಅಲ್ಲಲ್ಲಿ ಅಲ್ಲಲ್ಲಿ ಉಂಟು ನೋಡಿ ಕಾಯಿಗಳು. ಹಾಗೆ ಮತ್ತು ತೊಂಡೆಕಾಯಿ ಎಲ್ಲ ನಟ್ಟದು ಎಂಥದೋ ಆಯಿತು ನಮ್ಮಲ್ಲಿ. ಐಡಿಯಾ ಮಾಡಿದ್ದೇವೆ, ಚಟ್ಟಿಯಲ್ಲಿ ಅಲಸಂಡೆ ಎಲ್ಲ ನಟ್ಟಿದ್ದೇವೆ, ಉದ್ದ ಮೀಟ್ರ್ ಅಲಸಂಡೆ ಮತ್ತು ಕೆಂಪು ಅಲಸಂಡೆ ಅಂತ. ಇದಿನ್ನೆಂತ ಆಗ್ತದೆ ನೋಡಬೇಕು, ಇದಕ್ಕಿನ್ನು ಗೂಟಕ್ಕೆ ಇದು ಮಾಡಿ ಅಡ್ರು ಗೊತ್ತದು ಅಂತ. ಇಲ್ಲಿ ಒಂದು ಬದನೆ ನಟ್ಟಿದ್ದೇವೆ ಈಗ ವಾಪಸ್ಸು, ನೇರಳೆ ಬದನೆ. ಅದು ಉದ್ದವ ಗುಳ್ಳವ ಅಂತ ಗೊತ್ತಿಲ್ಲ. ಎರಡು ಗಿಡ ನಟ್ಟಿದ್ದೇವೆ, ನೋಡಬೇಕೆಂತ ಅಂತ. ಮತ್ತು ತೊಂಡೆಕಾಯಿಗೆ ಎಂತ ಗೊತ್ತುಂಟಾ, ಎಂಥದೋ ರೋಗ ಬಂದು ಫುಲ್ಲು ಹೋಯಿತು. ಈಗ ಆದರೂ ನಾವು ಹಠ ಬಿಡದದಕ್ಕೆ ನೀರು ಹಾಕಿ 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 ನೋಡಬೇಕು ಅಂತೇಳಿ ಈಗ ಒಂದು ಕೆಲವು ಕಡೆ ಚಿಗುರಿ ಹೂವು ಬರ್ತಾ ಉಂಟು. ಕೆಲವು ಹೂವುಗಳು ಒಂದು 10-12 ಹೂವು ಉಂಟು. ಈಗ ಫುಲ್ಲ ಹಾಳಾಗಿತ್ತು, ನಾವು ಸತ್ತೋಯ್ತು ಅಂತಲೇ ಅಂದ್ಕೊಂಡಿದ್ದೆವು. ನೋಡಿ ಯಾವ ರೀತಿ ಕೆಂಪಾಗಿದೆ ಅಂತ. ಆದರೂ ನಾವು ನೀರು ಹಾಕೋದು ನಿಲ್ಲಿಸಲಿಲ್ಲ. ವಾಪಸ್ ಎಡೆಯಲ್ಲೆಲ್ಲ ನಟ್ಟಿದ್ದೇವೆ. ಈಗ ತೊಂಡೆಕಾಯಿ ಸಿಗ್ತಿದ್ರೆ ಅದು ಒಂದು ತರಕಾರಿ ಆಗ್ತಿತ್ತು. ಈಗ ಸ್ವಲ್ಪ ಟೈಮ್ ಆಯ್ತು ನಮಗೆ ತೊಂಡೆಕಾಯಿ ಸಿಗ್ತಾ ಇಲ್ಲ. ಎಂಥದ್ದು ರೋಗ ಬಂದದ, ಒರಳೆ ಬಂದದ ಅಂದರೆ ಗೆದ್ದಳು ಅಂತ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.